ತುಮಕೂರಿನ ಶ್ರೀದೇವಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘದ ವತಿಯಿಂದ 38 ಜನ ನಿವೃತ್ತ ಪ್ರಾಚಾರ್ಯರನ್ನ ಅದ್ದೂರಿಯಿಂದ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಬಾಲಗುರುಮೂರ್ತಿ ರವರು, ತಾವು ಜಿಲ್ಲೆಗೆ ಡಿಡಿಪಿಐ ಆಗಿ ಬಂದ ಸಂದರ್ಭದಲ್ಲಿ ರಾಜ್ಯಾದ್ಯಂತ ತುಮಕೂರು ಜಿಲ್ಲೆ ಪಿಯು ಫಲಿತಾಂಶದಲ್ಲಿ 24ನೇ ಸ್ಥಾನದಲ್ಲಿತ್ತು. ತಾವು ನೂತನವಾಗಿ ಕೈಗೊಂಡ ಕಾರ್ಯಕ್ರಮಗಳಿಂದಾಗಿ 24ರಿಂದ 18ನೇ ಸ್ಥಾನಕ್ಕೆ ಫಲಿತಾಂಶ ಬರುವಂತೆ ಆಯಿತು ಎಂದು ಹೇಳಿದರು.
ಒಂದು aided college, unaided college, principal association. ನಾನು ಮೊನ್ನೆನೇ ಹೇಳ್ಬಿಟ್ಟೆ, ನಾನು ಇನ್ಮೇಲೆ ಒಂದೇ ಅಸೋಸಿಯೇಷನ್ನು ನಮ್ಮ ಇಲಾಖೆ ಜೊತೆಲಿರುತ್ತೆ, ಅದು ಪ್ರಿನ್ಸಿಪಲ್ ಅಸೋಸಿಯೇಷನ್ ಮಾತ್ರ. ಜ್ಞಾಪಕ ಇಟ್ಕೊಳ್ಳಿ. ಉಳಿದವರು ನೀವು ಸಂಘಟನೆ ಇಟ್ಕೊಳ್ರಿ, ಪಾಪ ನಿಮ್ಮ ಕಷ್ಟ ಸುಖ ಮಾತಾಡ್ಕೊಳ್ಳಿ, ತಪ್ಪೇನಿಲ್ಲ. ನೀವು ಸಂಘಟನೆ ಮಾಡಿದ್ದೀರ, ಹೌದು, ಕರೆಕ್ಟಾಗಿ ಮಾಯಾಮೃಗಗಳ ಥರ ಬರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಹಾಂ, ಸೊ ಬೇರೆ ಈಗ ಏಡೆಡ್ ಕಾಲೇಜ್ ಅಸೋಸಿಯೇಷನ್ ಪಾಪ ಅಲ್ಲಿ ಯಾರು ಪ್ರಿನ್ಸಿಪಲ್ ಇರಲ್ಲ, ಸೀನಿಯಾರಿಟಿ ಇರಲ್ಲ, ಅವ್ನ ಎಕ್ಸ್ಪೀರಿಯನ್ಸ್ ಇರಲ್ಲ, ಎಕ್ಸ್ಪೋಜರ್ ಇರಲ್ಲ, ಪಾಪ KCSR ಓದ್ಕೊಂಡಿರಲ್ಲ, ರೋಸ್ಟರ್ ಸಿಸ್ಟಮ್ ಫಾಲೋ ಮಾಡೋದು ಗೊತ್ತಿರಲ್ಲ, ಎಷ್ಟೋ ಗೈಡ್ಲೈನ್ಸ್ ಫಾಲೋ ಮಾಡೋದು ಗೊತ್ತಿರಲ್ಲ ಪಾಪ. ಏ ನೀನು ಸ್ವಲ್ಪ ಚೆನ್ನಾಗಿದೆಯಾ, ಲಾಯಲ್, ನನಗೆ ಯಾರಲ್ಲಿ ಲಾಯಲ್ಲು ಅವರೇ ಪ್ರಿನ್ಸಿಪಲ್. ಮ್ಯಾನೇಜ್ಮೆಂಟ್ಗೆ ಯಾರು ಲಾಯಲ್ಲು is appointed as a principal. ಪಾಪ ಅವ್ರದ್ದು ಇರಲಿ, ನಾನು ಹೇಳ್ತಾ ಇಲ್ಲ, ಪ್ರಿನ್ಸಿಪಲ್ ಆಗ್ಬೇಕಂತ ಎಲ್ರಿಗೂ ಆಸೆ ಇರ್ತದೆ. 25 ವರ್ಷದ ಹುಡುಗನೇ ಬಂದಿರ್ತಾನೆ ಪ್ರಿನ್ಸಿಪಲ್ ಆಗಿ, ಏ ನೋಡಿ ಸರ್ ಪ್ರಿನ್ಸಿಪಲ್ ಆಗ್ಬೇಕು. ಅವ್ನ ನೆಂಟರು ಇಷ್ಟರಿಗೆಲ್ಲ ಮೆಸೇಜ್, ನಮ್ಮ ಹುಡುಗ ಪ್ರಿನ್ಸಿಪಲ್ ರೀ ಕಾಲೇಜಲ್ಲಿ ಅಂತ. ಅವ್ನು ಗೊತ್ತಿರೋ ನೆಕ್ಸ್ಟ್ ಇಯರ್ ಅಲ್ಲಿ ಇರ್ತಾರೋ ಇಲ್ವೋ ಪಾಪ ಅವ್ರದ್ದು ಆ ಥರ ಸಮಸ್ಯೆ. ಈ ಏಡೆಡ್ ಕಾಲೇಜುಗಳು ಒಂದು ರೀತಿ ತಾಯಿ ಥರವು, ಮುತ್ತೈದೆಯಾಗಿ ಬಾಳ್ದಂಥವು, ಒಂದು ಕಾಲದಲ್ಲಿ ಇಡೀ ಎಜುಕೇಷನ್ ಸಿಸ್ಟಮ್ನ ಕಟ್ಕೊಟ್ಟಂಥವು, ದೊಡ್ಡ ಅಭಿಮಾನವನ್ನು ಎಂಡಾರ್ಸ್ ಮಾಡುವಂಥವು. ಈಗ ಕೆಲವಿದಾವೆ, ಇನ್ನು ಕೆಲವರು ಪಾಪ ಹೋರಾಟ ಮಾಡ್ತಾ ಇದ್ದಾರೆ. ವಯಸ್ಸಾದ ಕಾಲಕ್ಕೆ ತಾಯಿನ ನಾವು ಹೆಂಗೆ ನೋಡ್ತೀವಿ, ಆ ಥರ ಇಲಾಖೆಗಳು ಆ ಥರದವು ಗೇಜ್ ಮಾಡಲಿಕ್ಕೆ ಹೊರಟಿದ್ದಾರೆ, ತಪ್ಪದು.
ಪಿಯು ಡಿಡಿಪಿಐ ಡಾಕ್ಟರ್ ಬಾಲಗುರುಮೂರ್ತಿರವರು ಮಾರ್ಗದರ್ಶನದಿಂದಾಗಿ ಈ ಬಾರಿ ಪಿಯು ಫಲಿತಾಂಶ ರಾಜ್ಯಾದ್ಯಂತ ತುಮಕೂರು ಜಿಲ್ಲೆ 10ನೇ ಸ್ಥಾನಕ್ಕೆ ಬರುವಂತೆ ಪ್ರಾಚಾರ್ಯರು ಮತ್ತು ಉಪನ್ಯಾಸಕರುಗಳು ಶ್ರಮಿಸುತ್ತಿದ್ದಾರೆಂದು ಪ್ರಾಂಶುಪಾಲರ ಸಂಘದ ಜಿಲ್ಲಾಧ್ಯಕ್ಷ ಕೆ ಪ್ರಭಾಕರ್ ಶೆಟ್ಟಿ ತಿಳಿಸಿದರು. ಜಿಲ್ಲೆಯಲ್ಲಿ ಪ್ರಾಚಾರ್ಯರಾಗಿ ಕಾರ್ಯನಿರ್ವಹಿಸಿ ಸೇವೆಯಿಂದ ನಿವೃತ್ತರಾದ 38 ಜನ ನಿವೃತ್ತ ಪ್ರಾಚಾರ್ಯರನ್ನ ಹಾಗೂ ಪ್ರತಿಭಾವಂತ 41 ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು ಎಂದು ತಿಳಿಸಿದರು.
ನನ್ನ ಹೆಸರು ಪ್ರಭಾಕರ್ ರೆಡ್ಡಿ ಅಂತ. ನಾನು ತುಮಕೂರು ಜಿಲ್ಲೆಯ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷನಾಗಿ 2 ವರ್ಷದಿಂದ ಈ ಒಂದು ಕರ್ತವ್ಯವನ್ನು ಸಮರ್ಪಕವಾಗಿ ನಿರ್ವಹಿಸ್ತಾ ಇದ್ದೇನೆ. ಸೊ ಇಂದು ನಮ್ಮ ತುಮಕೂರು ಜಿಲ್ಲೆಯಲ್ಲಿ 2 ವರ್ಷಗಳಿಂದ ನಿವೃತ್ತಿಯಾಗಿರ್ತಕ್ಕಂಥ ಸುಮಾರು 38 ಜನ ಪ್ರಾಂಶುಪಾಲರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರು ನಿರಂತರವಾಗಿ ತಾವು 30ರಿಂದ 32, 33, 34 ವರ್ಷಗಳ ಕಾಲ ಉಪನ್ಯಾಸಕರಾಗಿ, ಪ್ರಾಚಾರ್ಯರಾಗಿ ಸೇವೆಯನ್ನು ಸಲ್ಲಿಸಿರ್ತಾರೆ. ಅವರ ಸೇವೆಯನ್ನು ನಾವು ಇವತ್ತು ಸ್ಮರಣೆ ಮಾಡ್ತಾ ಅವರೆಲ್ಲರಿಗೆ ಮುಂದಿನ ಜೀವನದಲ್ಲಿ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಕೊಡಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ನಮ್ಮ ಪ್ರಾಚಾರ್ಯರ ಸಂಘದಿಂದ ಅವ್ರಿಗೆಲ್ಲರಿಗೂ ಗೌರವ ಸಮರ್ಪಣೆಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಪ್ರತಿ ವರ್ಷವೂ ಸಹ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ 10 ತಾಲೂಕುಗಳಲ್ಲಿ ಪ್ರತಿ ತಾಲೂಕಿನಿಂದ ಕನಿಷ್ಠ 3 ವಿದ್ಯಾರ್ಥಿಗಳಿಗೆ, ಅಂದರೆ ಒಬ್ಬರಿಗೆ ಕಲಾ ವಿಭಾಗ, ಒಬ್ಬರಿಗೆ ವಿಜ್ಞಾನ ವಿಭಾಗ, ಒಬ್ಬರಿಗೆ ವಾಣಿಜ್ಯ ವಿಭಾಗದಲ್ಲಿ ಅತ್ಯಂತ ಹೆಚ್ಚಿನ ಅಂಕಗಳನ್ನು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡೋದ್ರ ಮೂಲಕ ಉಳಿದ ವಿದ್ಯಾರ್ಥಿಗಳಿಗೆ ತಮ್ಮ ಒಂದು ಅವರನ್ನು ನೋಡಿಕೊಂಡು ತಾವು ಇನ್ಸ್ಪೈರ್ ಆಗಿ ಮುಂದೆ ನಾವು ಇದೇ ರೀತಿ ಮಾರ್ಕ್ಸ್ ಪಡಿಬೇಕು, ನಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರು ತರಬೇಕು ಅಂತಕ್ಕಂಥ ಒಂದು ಮಾರ್ಗದರ್ಶನ ಸಿಗಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಸುಮಾರು ನಾವು 41 ವಿದ್ಯಾರ್ಥಿಗಳಿಗೆ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಪ್ರಾಚಾರ್ಯರ ಸಂಘ ನಮ್ಮ ಶೈಕ್ಷಣಿಕವಾಗಿ ನಮ್ಮ ಫಲಿತಾಂಶವನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈಗಿನ ನಮ್ಮ ಗೌರವಾನ್ವಿತ ಉಪನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಬಾಲಗುರುಮೂರ್ತಿ ಸರ್ ಅವರ ಒಂದು ಮಾರ್ಗದರ್ಶನವನ್ನು ಇಟ್ಕೊಂಡು ಅವರ ಮಾರ್ಗದರ್ಶನದ ಪ್ರಕಾರ ಹಿಂದೆ ನಮ್ಮ ಫಲಿತಾಂಶದ ಪ್ರಮಾಣ ಭಾಳ ಹಿಂದೆ ಇತ್ತು, 28ನೇ ಸ್ಥಾನದಲ್ಲಿತ್ತು, ಅದು 24ಕ್ಕೆ ಬಂತು. ಮಾನ್ಯ ಡಾಕ್ಟರ್ ಬಾಲಗುರುಮೂರ್ತಿ ಸರ್ ಬಂದ ಮೇಲೆ ಅದು 18ನೇ ಸ್ಥಾನಕ್ಕೆ ಫಲಿತಾಂಶ ಬಂದಿದೆ. ಅದನ್ನು ಈ ವರ್ಷ ಏನಾದರೂ ಮಾಡಿ 10ನೇ ಸ್ಥಾನದ ಒಳಗಡೆ ರಿಸಲ್ಟ್ ಬರಬೇಕು ಅಂತಕ್ಕಂಥ ಉದ್ದೇಶದಿಂದ ವಿವಿಧ ಯೋಜನೆಗಳನ್ನು ನಾವು ಈಗಾಗಲೇ ಹಮ್ಮಿಕೊಂಡಿದ್ದೀವಿ.
ಕಾರ್ಯಕ್ರಮದಲ್ಲಿ ಶ್ರೀದೇವಿ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಎಂಆರ್ ಹುಲಿನಾಯ್ಕರ್, ಮಾನವ ಸಂಪನ್ಮೂಲ ನಿರ್ದೇಶಕರಾದ ಎಂಎಸ್ ಪಾಟೀಲ್, ಶ್ರೀದೇವಿ ಕಾಲೇಜಿನ ಪ್ರಾಚಾರ್ಯರಾದ ನರೇಂದ್ರ ವಿಶ್ವನಾಥ್, ಪ್ರಾಚಾರ್ಯ ಸಂಘದ ಕೋಶಾಧಿಕಾರಿ ಕೃಷ್ಣಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ಆರಾಧ್ಯ, ಎಸ್ ರವಿಕುಮಾರ್, ಮಂಜುನಾಥ್, ಚಂದ್ರಯ್ಯ ಮತ್ತಿತರರು ಪಾಲ್ಗೊಂಡಿದ್ದರು.